ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ತೆರೆಕಂಡು ರಾಷ್ಟ್ರ ಪ್ರಶಸ್ತಿ ಪಡೆದ ಬೆಟ್ಟದ ಹೂವು ಚಿತ್ರದಲ್ಲಿ ಅಪ್ಪು ಓದಿದ ಶಾಲೆ ಇವತ್ತಿಗೂ ಇದೆ. ಆದ್ರೆ ಆ ಶಾಲೆಯ ಪರಿಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಬೇಸರವಾಗುತ್ತೆ. ಶರ್ಲಿ ಮೇಡಮ್ಗೆ ನಾನು ಹೂವು ತರ್ತೀನಿ ಅಂತ ಅಪ್ಪು ಹೇಳ್ತಿದ್ದ ಶಾಲೆಗೆ ಈಗ ವರುಣಾಘಾತವಾಗಿದೆ. ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತ ಸಾಲಿನ ಅತ್ತಿಗೂಡಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸದ್ಯ ವರುಣಾಘಾತಕ್ಕೆ ತತ್ತರಿಸಿ ಹೋಗಿದೆ. ಸದ್ಯ ಎರಡು ಕೊಠಡಿ ಇರುವ ಈ ಶಾಲೆ ಮಳೆಯಿಂದ ಸೋರ್ತಾ ಇದ್ದು ಟಾರ್ಪಲ್ನಿಂದ ಮುಚ್ಚಲಾಗಿದೆ. ರಾಜ್ಯದ ಎತ್ತರ ಸ್ಥಳದಲ್ಲಿರುವ ಅತ್ತಿಗೂಡು ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತೆ. ಇದಲ್ಲದೆ ಅತಿ ಮಂಜಿನಿಂದ ಕೂಡಿರುತ್ತೆ. ಈ ಹಿಂದೆ ಮಕ್ಕಳು ಹಾಜರಾತಿ ಇಲ್ಲದ ಕಾರಣ ಶಾಲೆಯನ್ನ ಬಂದ್ ಮಾಡಲಾಗಿತ್ತು. ಆದ್ರೆ ಅಪ್ಪು ನೆನಪು ಎಂದಿಗೂ ಶಾಶ್ವತವಾಗಿರಬೇಕು ಎಂದು ಗ್ರಾಮಸ್ಥರೇ ಹೇಗೋ ಇರೋ ಮಕ್ಕಳನ್ನ ಸೇರಿಸಿ ಮತ್ತೆ ಶಾಲೆಯನ್ನ ತೆರೆಯುವಂತೆ ನೋಡಿಕೊಂಡಿದ್ರು. ಇದೀಗ ಶಾಲೆಯು ಸೋರ್ತಾ ಇದ್ದು ಶೀಘ್ರದಲ್ಲಿಯೇ ದುರಸ್ತಿ ಮಾಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.